Hi friends, welcome back to my channel. Bigg Boss ಮುಗಿದ ಮೇಲೆ ನಮ್ಮ trivikram ಅವರು ಎಲ್ಲಿ ಕಾಣಿಸ್ಕೋತಾರೆ, ಯಾವ ಫಿಲಮಲ್ಲಿ ಕಾಣಿಸ್ಕೋತಾರೆ, ಹಾಗೆ ಯಾವ ಧಾರಾವಾಹಿಲಿ ಕಾಣಿಸ್ಕೋತಾರೆ, ಯಾವ ಶೋ ಅಲ್ಲಿ ಕಾಣಿಸ್ಕೋತಾರೆ ಅಂತ ಬಿಟ್ಟು ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ಫೈನಲಿ ನಮ್ಮ trivikram ಅವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರುವಂತಹ ಮುದ್ದು ಸೊಸೆ ಧಾರಾವಾಹಿಲಿ ಪ್ರೋಮೋದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮುದ್ದು ಸೊಸೆ ಧಾರಾವಾಹಿ ಏನು ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದೆ, ಆ ಒಂದು ಕಲರ್ಸ್ ಕನ್ನಡದಲ್ಲಿ ನಮ್ಮ trivikram ಅವರು ಒಂದು ಮೇಯ್ನ್ ರೋಲ್ನ ಪ್ಲೇ ಮಾಡ್ತಾ ಇರೋದು ನಮ್ಮೆಲ್ರಿಗೂ ಕೂಡ ಬಹಳ ಖುಷಿ ಇದೆ ಅಂತಲೇ ಹೇಳ್ಬೋದು. ಇನ್ನು ಅವರ ಸೀರಿಯಲಲ್ಲಿ ಅವರ ಪಾತ್ರ ಏನು ಮತ್ತು ಮುದ್ದು ಸೊಸೆ ಒಂದು ಧಾರಾವಾಹಿಲಿ ಏನು ವಿಶೇಷತೆ ಇರುತ್ತೆ ಅನ್ನೋದಾದರೆ, ನನಗೆ ಸಖತ್ ಏನು ಅಂತಂತಂದರೆ ನಮ್ಮ trivikram ಅವರ ಇಂಟ್ರೋಗಳನ್ನ ನೋಡ್ತಾ ಬಂದಾಗ ಸ್ವಲ್ಪ ಬೇಸ್ ಬೇಸರ ಅಂತ ಅನ್ನಿಸ್ತು ನನಗೆ ಪರ್ಸ್ನಲಿ. ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬಂದೆ, ಬಟ್ ನನಗೆ ಯಾವುದೇ ಅವಕಾಶಗಳು ಸಿಕ್ಕಿಲ್ಲ, ಇನ್ನೂ ಕೂಡ ಸಿಕ್ಕಿಲ್ಲ ನನಗೆ ಅವಕಾಶಗಳು. ಬಿಗ್ ಬಾಸ್ ಅಂತ ದೊಡ್ಡ ರಿಯಾಲಿಟಿ ಶೋ, ಎಲ್ಲರೂ ನೋಡೋ ಅಂಥ ಒಂದು ಶೋ. ಸೊ ಈಗ ಬಿಗ್ ಬಾಸ್ ಮನೆ ಒಳಗೆ ಹೋಗಿ ಬಂದರೆ ಅವರಿಗೆ ಒಂದು ಇದೇ ಚೇಂಜ್ ಆಗುತ್ತೆ, ಒಂದು ಇಮೇಜೇ ಚೇಂಜ್ ಆಗುತ್ತೆ, ಅವರಿಗೆ ಅವಕಾಶಗಳು ಜಾಸ್ತಿ ಬರುತ್ತೆ ಅನ್ನೋದನ್ನು ನಾವು ಎಲ್ಲ ಕಡೆ ಕೇಳಿರೋದು ಉಂಟು. ಬಟ್ trivikram ಅವರು ಇಂಟರ್ವ್ಯೂಲ್ಲಿ ಹೇಳಿದಾಗ ನಮಗೆ ಯಾವ ಅವಕಾಶಗಳು ಸಿಗ್ತಾ ಇಲ್ಲ, ಬಿಗ್ ಬಾಸ್ ಮನೆ ಒಳಗೆ ಹೋಗಿ ಬಂದ್ರೂ ಕೂಡ ನನಗೆ ಅವಕಾಶಗಳು ಸಿಗ್ತಾ ಇಲ್ಲ, ನನಗೆ ಟ್ಯಾಲೆಂಟ್ ಇದೆ, ಎಲ್ಲ ಇದೆ, ಬಟ್ ಅವಕಾಶ ಕೊಡ್ತಾ ಇಲ್ಲ ಯಾರು ಅಂತ ಹೇಳ್ತಾರೆ. ನಿಜವಾಗ್ಲೂ ನಾನು ಹೇಳೋದೇನು ಗೊತ್ತಾ, ಯಾರೇ ಪ್ರೊಡ್ಯೂಸರ್ ಆಗಿರ್ಬೋದು, ಇದಾಗಿರ್ಬೋದು, ಅವ್ರ ಟ್ಯಾಲೆಂಟ್ ನೋಡಿ ಅವ್ರಿಗೊಂದು ಅವಕಾಶ ಕೊಡಿ. ಆ ಅವಕಾಶನ ಅವ್ರು ಉಪಯೋಗಿಸ್ಕೊಂಡು ಅವ್ರ ಒಂದು ಟ್ಯಾಲೆಂಟ್ನ ಪ್ರೂವ್ ಮಾಡ್ಕೊಳಕ್ಕೆ ಒಂದು ಅವಕಾಶ ಕೊಟ್ಟರೆ ಅವರು ಕೂಡ ಮುಂದೆ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಬಡವ್ರ ಮಕ್ಕಳನ್ನ ನಾವು ಬೆಳೆಸೋಣ ಅಂತ ಹೇಳ್ಬಿಟ್ಟು ಡಾಲಿ ಧನಂಜಯ್ ಅವ್ರು ಹೇಳ್ತಾರೆ. ಸೊ ಅಂಥ ಒಂದು ಏನು ಬಡವ್ರ ಮಕ್ಕಳನ್ನ ಬೆಳೆಯಕ್ಕೆ ಬಿಡೋಣ, ಟ್ಯಾಲೆಂಟ್ ಇದ್ದೋ ಬಡವ್ರ ಮಕ್ಕಳು ಅನ್ನೋದಕ್ಕಿಂತ ಟ್ಯಾಲೆಂಟ್ ಇದ್ದವ್ರಿಗೆ ಅವಕಾಶ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ನೊಂದಿದ್ದಾರೆ trivikram ಅವರು, ತಮ್ಮ ಜೀವನದಲ್ಲಿ ಬಹಳಷ್ಟು ನೊಂದಿರೋ ಅಂಥದ್ದಿದೆ. ತನ್ನ ತಂದೆನ ಕಳ್ಕೊತಾರೆ, ತನ್ನ ತಾಯಿ ಜೊತೆ ಬೆ ಜೀವನ ಮಾಡ್ತಾರೆ, ತನ್ನ ತಾಯಿನ ಚೆನ್ನಾಗೊಂದು ಹಂತದಲ್ಲಿ ನೋಡ್ಕೊಬೇಕು ನಾನು ಅಂತ ಒಂದು ಕನಸಿದೆ. ಬಟ್ ಕನಸಿ ಕನಸಿನ ಲೆಕ್ಕದಾಗಿ ಟ್ಯಾಲೆಂಟ್ ಕೂಡ ಇದೆ, ಸೊ ಆಸೆ ಕೂಡ ಇದೆ. ಸೊ ಆಸೆಗಳು ಬೇಗ ಈಡೇರ್ಬೇಕಂದ್ರೆ ಈ ಪ್ರೊಡ್ಯೂಸರ್ಗಳಾಗಿರ್ಬೋದು, ಚಾನಲ್ನವರಾಗಿರ್ಬೋದು ಅಂತ ಅವಕಾಶಗಳನ್ನ ಕೊಡಬೇಕು. ಸೊ ಸದ್ಯದಲ್ಲೇ ನಮ್ಮ ಮುದ್ದು ಸೊಸೆ ಧಾರಾವಾಹಿಲಿ ನಮ್ಮ trivikram ಎಲ್ಲರ ಮನೆ ಮನೆಗೆ ಸೇರ್ಲಿದ್ದಾರೆ, ಮನೆ ಮನೆ ಮಾತಾಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಮುಗಿದ ಮೇಲೆ ನಮಗೆ main Bigg Boss runner up ಆಗಿರೋಂತಹ ನಮ್ಮ trivikram ಆಗಿರ್ಬೋದು, ತ್ರಿವಿಕ್ರಮ್ನ ಒಂದು ಪಾರ್ಟ್ನರ್ ಆಗಿರೋಂಥ ನಮ್ಮ bhavya gowda ಅವರು ಎಲ್ಲಿ ಯಾವಾಗ ಕಾಣಿಸ್ಕೋತಾರೆ ಅನ್ನೋದು ಬಹಳಷ್ಟು ಪ್ರಶ್ನೆ ಆಗಿತ್ತು. ಅವ್ರು ಒಂದೇ ಧಾರಾವಾಹಿಲಿ ಒಂದ್ ಒಂದೇ ಧಾರಾವಾಹಿಲಿ ಇಬ್ರು ಕೂಡ ಕಾಣಿಸ್ಕೋಬೇಕು, ಮೈನ್ ಅಂದ್ರೆ ಹೀರೋ ಹೀರೋನ್ ಆಗಿ ಕಾಣಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿತ್ತು. ನಾನು ತ್ರಿವ್ಯಾ ಏನು ವಿಡಿಯೋಸ್ ಸ್ಟಾರ್ಟ್ ಮಾಡ್ತಾ ಮಾಡಿದಾಗಿಂದ ಇನ್ನೂ ಕ್ರೇಜ್ ಜಾಸ್ತಿ ಆಗ್ತಾ ಹೋಗ್ತು ತ್ರಿವ್ಯಾ ವೀಡಿಯೋಸ್ಗಳು. ನಾನು ಬಿಗ್ ಬಾಸ್ ಸ್ಟಾರ್ಟಿಂಗಿಂದನೂ ಕೂಡ ಬಿಗ್ ಬಾಸ್ನ ಫಾಲೋ ಮಾಡ್ತಾ ಇದ್ದೆ, ಸೀಸನ್ ಒನ್ನಿಂದನೂ ಫಾಲೋ ಮಾಡ್ತಾ ಇದ್ದೆ, ಹಾಗೆ ಲೆವೆನ್ ಕೂಡ ಫಾಲೋ ಮಾಡ್ತಾ ಇದ್ದೆ. ಬಟ್ ನನಗೆ ಈ ಎಲ್ಲೋ ಏನು ಜೋಡಿ ಇದೆಯಲ್ವ, ಈ ಜೋಡಿ ಒಂದು ಸ್ವಲ್ಪ ಡಿಫ್ರೆಂಟ್ ಅಂತಲೇ ಅನ್ನಿಸ್ತು, ಸೂಪರ್ ಜೋಡಿ ಅಂತ ಅನ್ನಿಸ್ತು. ಈ ಕಡೆ ಕಿತ್ತಾಡ್ಕೊಳೋರು ಒಂದಾಗೋರು, ಜೊತೇಲಿರೋರು, ಅವ್ರು ಕಿತ್ತಾಡದಲ್ಲೂ ನಮಗೆ ಒಂದು ಸ್ವಲ್ಪ ಮಜಾ ಸಿಕ್ಕದು, ಆ ಥರ ಇರ್ತಾ ಇತ್ತು ಈ ಜೋಡಿ, ಸಕ್ಕತ್ತಾಗಿದೆ ಅಂತಲೇ ಅನಿಸ್ತಾ ಇತ್ತು. ಇನ್ನು ಬಿಗ್ ಬಾಸ್ ಮನೆ ಇಂದ ಬಂದ ಮೇಲೂ ಕೂಡ ಸಖತ್ ಟ್ರೆಂಡಿಂಗಲ್ಲಿದ್ದಾರೆ ಈ ಜೋಡಿ ಅಂತಲೇ ಹೇಳ್ಬೋದು. ಏನೇ ಒಂದು ಇನ್ಸ್ಟಾಗ್ರಾಮ್ ಅವ್ರ ಅಕೌಂಟ್ ಓಪನ್ ಮಾಡಿದಾಗ್ಲೂ ಕೂಡ ನಮ್ಮ trivikram ಏನೇ ಫೋಟೋ ಹಾಕಿದ್ರು ನಮಗೆ ಭವ್ಯ ಜೊತೆ ಫೋ ಇರೋವಂಥ ಒಂದು ಫೋಟೋ ಶೇರ್ ಮಾಡಿ ಅಂತ ಹೇಳ್ತಾರೆ. ನಾನು ಏನೋ ಒಂದು ಶೋ ಏನೋ ಒಂದು ಅವರು ತ್ರಿವ್ಯ ಜೋಡಿ ಇರೋದನ್ನು ಒಂದು ಫೋಟೋ ಹಾಕಿದ್ರು ಕೂಡ ವ್ಯೂಸ್ ಜಾಸ್ತಿ, ಅಂದರೆ ಲೈಕ್ಸ್ ಜಾಸ್ತಿ ಬಂದಿರುತ್ತೆ. ಸೊ ಇಷ್ಟೊಂದು ಅಂದರೆ ನಾನು ಎಲ್ಲೇ ನೋಡಿದ್ರು ಕೂಡ ಸೋಷಿಯಲ್ ಮೀಡಿಯಾ ಒಂದು ಇದು ನೋಡಿದಾಗೂ ಕೂಡ, ಸರ್ಚ್ ಮಾಡಿ ನೋಡಿದಾಗೂ ಕೂಡ ಏನಿರುತ್ತೆ ಅಂದರೆ ತ್ರಿವ್ಯ ಒಂದು ಜೋಡಿಗೆನೆ ಹೆಚ್ಚಿನದಾಗಿ ಫ್ಯಾನ್ಸ್ಗಳು ಜಾಸ್ತಿ ಇರೋದು. ಸೊ ಅಂತ ಇದ್ದಾಗ ಇದೊಂದು ಕಲರ್ಸ್ ಕನ್ನಡದವರು ಈ ಧಾರಾವಾಹಿಲಿ ಬೇರೆ ಒಂದು ಹೀರೋಯಿನ್ನ ತರೋದಕ್ಕಿಂತ trivikram ಪಾರ್ಟ್ನರ್ ಆಗಿ ನಮ್ಮ ಭವ್ಯಗೌಡನ್ನೇ ತಂದಿದ್ರೆ ಈ ಮುದ್ದು ಸೊಸೆ ಅನ್ನೋ ಒಂದು ಏನು ಧಾರಾವಾಹಿ ನಿಜವಾಗ್ಲೂ ಹಿಟ್ ಅಂದರೆ ಹಿಟ್ ಆಗ್ತಾ ಇತ್ತು. ಜನ ಕಾಯ್ತಾ ಇದ್ದಾರೆ, ಅವರಿಬ್ಬರನ್ನು ಒಟ್ಟಿಗೆ ನೋಡಬೇಕು, ನಾವು ಎಲ್ಲರೂ ಒಟ್ಟಾಗಿ ಅವ್ರು ಕಾಣಿಸ್ಕೋಬೇಕು ಅನ್ನೋದನ್ನ ಕಾಯ್ತಾ ಇದ್ದಾರೆ. ಇನ್ನು ಸಿ ಸಿ ಎಲ್ ಅಲ್ಲೂ ಕೂಡ ಅವರಿಬ್ರು ಒಟ್ಟಿಗೆನೆ ಸಿ ಸಿ ಎಲ್ಗೆ ಹೋಗಿರೋದಿರ್ಬೋದು, ಸಖತ್ ವಿಷಯನೇ ಒಂಥರ ವೈರಲ್ ಆಯಿತು ಅಂತಲೇ ಹೇಳ್ಬೋದು. ಅವರಿಬ್ರು ಇನ್ನೂ ಒಟ್ಟಿಗೆ ಓಡಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ, ಅವರಿಬ್ಬರ ಮಧ್ಯೆ ಪ್ರೀತಿ ಇದೆ ಅನ್ನೋದನ್ನ ಸಖತ್ತು ಸಾಕಷ್ಟು ವೀಡಿಯೋಸ್ಗಳನ್ನ ನಾವು ನೋಡಿದ್ದೀವಿ, ಸಾಕಷ್ಟು ವೈರಲ್ ಆಗಿದೆ ಕೂಡ. ಸೊ ಹಿಂಗಿದ್ದಾಗ ಚಾನಲ್ ಅವರು ಇದೊಂದು ಭವ್ಯನ್ ಭವ್ಯನ ಈ ಮುದ್ದು ಸೊಸೆಯಲ್ಲಿ ಸೊಸೆಯಾಗಿ ತ್ರಿವಿಕ್ರಮ್ಗೆ ಒಬ್ಬ ಜೋಡಿಯಾಗಿ ತಂದಿದ್ರೆ ಇನ್ನೂ ಸಕ್ಕತ್ತಾಗಿರ್ತಾ ಇತ್ತು ಅಂತ ನನಗೆ ನಿಜವಾಗ್ಲೂ ಮಿಸ್ ಮಾಡ್ಕೊತಾ ಇದ್ದೀನಿ. ನಾನು ಈ ಧಾರಾವಾಹಿಲಿ ನಮ್ಮ ಭವ್ಯಗೌಡ ಅವ್ರನ್ನ ನಾನು ಸಖತ್ ಮಿಸ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಅವರು ಒಂದು ಟ್ಯಾಲೆಂಟ್ ಇರೋವಂಥ ವ್ಯಕ್ತಿ ಅಂತಲೇ ಹೇಳ್ಬೋದು ಭವ್ಯಗೌಡ ಅವ್ರಿಗೆ. ನಾವು ಗೀತಾ ಸೀರಿಯಲಲ್ಲಿ ನಮ್ಮ ಭವ್ಯಗೌಡನ ನೋಡಿದಂಥದ್ದು. ಸೊ ಸಾಕಷ್ಟು ಸೀರಿಯಲ್ಗಳನ್ನ ಮಾಡ್ತಾರೆ, ತಮಿಳ್ ಸೀರಿಯಲ್, ತೆಲುಗು ಸೀರಿಯಲ್ ಮಾಡ್ತಾರೆ. ಬಟ್ ಗೀತಾ ಸೀರಿಯಲಲ್ಲಿ ಕನ್ನಡದಲ್ಲಿ ಏನು ಮಾಡ್ತಾರೆ, ಚೆನ್ನಾಗಿ ಅವರು ಕನ್ನಡದಲ್ಲಿ ಬೆಳೆದಿದೆ ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಮನೇಲೂ ಅಷ್ಟೇ, ಅವರು ಕಪ್ ಗೆಲ್ಲಿಲ್ಲ ಅಂತಂದ್ರೂ ಸಾಕಷ್ಟು ಜನನ ಮನಸ್ಸು ಗೆಲ್ಲಿದ್ದಾರೆ, ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಎಷ್ಟೋ ಟ್ರೋಲ್ಗಳಾಯಿತು ಗೀತಾ ಸೀರಿಯಲ್ ಆದಮೇಲೆ ಭವ್ಯಗೌಡರಿಗೆ ಎಷ್ಟೋ ಟ್ರೋಲ್ಗಳಾದ್ರೂ ಕೂಡ ಅದನ್ನೆಲ್ಲನೂ ಕೂಡ ಮೆಟ್ಟಿ ನಿಂತು ಇವತ್ತು ಒಂದು ಏನಂತಾರೆ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ನಿಂತಿದ್ದಾರೆ. ಇವತ್ತು ಜನರ ಮನಸ್ಸು ಗೆದ್ದಿರುವಂಥ ಒಂದು ಹುಡುಗಿಯಾಗಿ ಇವತ್ತು ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಲೇಡಿ ಟೈಗರ್ ಅಂತಲೇ ಪ್ರಸಿದ್ಧಿಯಾಗಿರುವಂಥ ನಮ್ಮ ಏನು ಬ್ಯೂಟಿ ಕ್ವೀನ್ ಅಂತಾನೆ ಟ ನಮ್ಮ ಲೇಡಿ ಕ್ವೀನ್ ಅಂತ ಕರೆಯುವಂಥ ನಮ್ಮ ಭವ್ಯಗೌಡ ಅವರು ಈ ಮುದ್ದು ಸೊಸೆಗೆ ಧಾರಾವಾಹಿಗೆ ಆದಷ್ಟು ಬೇಗ ಬರಲಿ, ಇವ್ರನ್ನೇ ಹೀರೋಯಿನ್ ಆಗಿ ತಗೊಳ್ಳಿ. ಏನಾದರೂ ಹೀರೋಯಿನ್ ಚೇಂಜ್ ಮಾಡೋ ಅಂಥದ್ದು ಏನಾದ್ರು ಇದ್ದರೆ ದಯವಿಟ್ಟು ನನ್ನ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಈ ಚಾನಲ್ ಅವರು ನಮ್ಮ ಭವ್ಯಗೌಡನಾರು ಹಾಕ್ರಪ್ಪ. ಬೇಕು ಅಂತಂದರೆ ನಮ್ಮ ಭವ್ಯಗೌಡ ಅವರು ಮುದ್ದು ಸೊಸೆ ಧಾರಾವಾಹಿನ ಹೀರೋಯಿನ್ ಆಗಬೇಕು ಅಂತ ಆಸೆ ಇದ್ದರೆ ಎಲ್ಲರೂ ಕೂಡ ಯಾರೆಲ್ಲ ನೋಡ್ತಾ ಇದ್ರೆ ಅವ್ರು ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋಗೆ ಅಂತ ಹೇಳ್ತೀನಿ. ನನಗೆ ಮುದ್ದು ಸೊಸೆ ಏನು ಧಾರಾವಾಹಿನ ಹೀರೋಯಿನು ಭವ್ಯಗೌಡನೇ ಆಗಬೇಕು ಅಂತ ನನಗೂ ಬಹಳಷ್ಟು ಆಸೆ ಇದೆ. ನೀವೇನಂತೀರಾ? ತ್ರಿವಿಕ್ರಮ್ಗೆ ಜೋಡಿಯಾಗಿ ಭವ್ಯಗೌಡ ಆ ಒಂದು ಜಾಗಕ್ಕೆ ಬಂದ್ರೇ ಅದಕ್ಕೊಂದು ಕಳೆ ಅಂತ ನನಗನ್ಸುತ್ತೆ. ನಿಜವಾಗ್ಲೂ ಅವರಿಬ್ರು ಬಾಂಡಿಂಗ್ ಕೂಡ ಅಷ್ಟೇ ಸಕ್ಕತ್ತಾಗಿದೆ ಆಯ್ತಾ. ನಮ್ಮ trivikram ಮತ್ತು ಭವ್ಯಗೌಡಂದು ಬಾಂಡಿಂಗ್ ಏನಿದೆ ಅಷ್ಟು ಮುದ್ದಾಗಿದೆ, ಅವರಿಬ್ರು ಬಾಂಡಿಂಗ್ ಕೂಡ ಮುದ್ದಾಗಿದೆ, ಅವರಿಬ್ರು ಜೋಡಿ ಕೂಡ ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಅವರೆಲ್ಲೂ ಕೂಡ ಒಬ್ರನ್ನೊಬ್ರು ಬಿಟ್ಕೊಡಲ್ಲ. ಸೊ ಹಂಗಾಗಿ ಅವರ ಒಂದು ಬಾಂಡಿಂಗ್ ನಮಗೆ ಬಹಳಷ್ಟು ಇಷ್ಟ ಆಗಿತ್ತು ಬಿಗ್ ಬಾಸ್ ಮನೆಯಲ್ಲಿದ್ದಾಗ. ಅವ್ರ ಬಾಂಡಿಂಗೇ ಒಂಥರ ನಮಗೆ ಮೆಚ್ಚುಗೆನ ವ್ಯಕ್ತಪಡಿಸ್ತು. ನಾವಿಬ್ರು ನಾವು ಅವರಿಬ್ರು ಜೋಡಿಯಾಗಿದ್ದಕ್ಕೆ ನಮ್ಮೆಲ್ರಿಗೂ ಕೂಡ ಭಾಳಷ್ಟು ಇಷ್ಟ ಆಯಿತು. ಸೊ ಹಂಗಾಗಿ ಈ ಧಾರಾವಾಹಿಲೂ ಕೂಡ ಅವ್ರಿಗೊಂದು ಭವ್ಯಗೌಡ ಅವ್ರಿಗೆ ಅವಕಾಶ ಕೊಟ್ಟು ಈ ಧಾರಾವಾಹಿನ ಭವ್ಯಗೌಡ ಅವರು ಒಪ್ಕೊಂಡು ಮಾಡೋ ಥರ ಆಗಲಿ, ಭವ್ಯಗೌಡ ಒಂದು ಚಾನ್ಸ್ ಸಿಕ್ಕಲಿ. ಮುದ್ದು ಸೊಸೆಯಲ್ಲಿ ಅಟ್ಲೀಸ್ಟ್ ಹೀರೋಯಿನ್ ಅಲ್ದೇ ಇದ್ರೂ ಕೂಡ ಹೀರೋಯಿನ್ ಫ್ರೆಂಡ್ ಆಗೋ ಅಥವಾ ಮೇಯ್ನ್ ರೋಲ್ನ ಕೊಡೋವಂಥ ಪ್ರಯತ್ನ ಮಾಡಿ, ಅಥವಾ ಹೀರೋಯಿನ್ ಏನಾದ್ರು ಚೇಂಜ್ ಮಾಡ್ತೀವಿ ಅಂದರೆ ಭವ್ಯಗೌಡನೇ ದಯವಿಟ್ಟು ಚೇಂಜ್ ಮಾಡಿ. ನಮ್ಮ ಮುದ್ದು ಸೊಸೆಗೆ ಏನು ಮುದ್ದು ಸೊಸೆ ಒಂದು ಟೈಟಲ್ಗೆ ಒಂದು ಅರ್ಥ ಬಂದಂಗೆ ಆಗುತ್ತೆ. ತ್ರಿವಿಕ್ರಮ್ಗೆ ಮೇಯ್ನ್ ಜೋಡಿ ಬಂದ್ಬಿಟ್ಟು ನಮ್ಮ ಭವ್ಯಗೌಡ ಇದ್ರೇ ಅದಕ್ಕೆ ಚಂದ ಅಂತ ನನಗೆ ಅನಿಸ್ತಾ ಇದೆ. ಸೊ ನಿಮಗೆ ಅನ್ಸಂತ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಮುದ್ದು ಸೊಸೆ ಧಾರಾವಾಹಿಲಿ ನಮ್ಮ ಏನು ಮುದ್ದು ಸೊಸೆ ಏನೋ ಒಂದು ಪ್ರೋಮೋ ನೋಡಿದೆ ನಾನು. ಪ್ರೋಮೋದಲ್ಲಿ ಒಂಥರ ಚೆನ್ನಾಗಿದೆ, ಅಂದರೆ ಚೈಲ್ಡ್ ಇದರಲ್ಲಿ ಒಂದು ಮೆಸೇಜ್ ಕೂಡ ಇರೋದು ನನಗೆ ಕೇಳಿ ಬರ್ತಾ ಇತ್ತು, ಕೇ ಕಾಣಿಸ್ತಾ ಇತ್ತು. ಇಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳನ್ನ, ಹೈಸ್ಕೂಲ್ ಹೋಗೋಂಥ ಮಕ್ಕಳು ಏನು ಓದ್ತಾ ಇರ್ತಾರೆ. ಸೊ ಹುಡುಗಿ ಓದ್ತಾ ಇರುತ್ತೆ, ಅವಳನ್ನ ಏನೋ ಅಜ್ಜಿಗೆ ಹುಷಾರಿಲ್ಲ ಏನೋ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಹುಡುಗಿಗೆ ಹೆಣ್ಣು ನೋಡೋವಂಥ ಶಾಸ್ತ್ರಕ್ಕೆ ಮನೆಗೆ ಕರ್ಕೊಬರ್ತಾರೆ ಅವ್ರ ತಂದೆ. ಬೇಗ ಮದುವೆ ಮಾಡಬೇಕು, ಮುದ್ದು ಸೊಸೆ ಅಂದರೆ ಏನು ಸ್ಕೂಲಿಗೆ ಹೋಗೋ ಹುಡುಗಿನ ಒಂದು ಸಂಸಾರ ಮಾಡೋದಕ್ಕೆ ತಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ತಪ್ಪನ್ನ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಈ ಧಾರಾವಾಹಿ ಏನು ಪ್ರೊಜೆಕ್ಟ್ ಮಾಡುತ್ತೋ ನೋಡಬೇಕು. ಬಟ್ ಪ್ರೋಮೋದಲ್ಲಿ ಇದು ಕಾಣಿಸ್ತಾ ಇದೆ, ಅಂದರೆ ಸ್ಕೂಲಿಗೆ ಹೋಗೋ ಹುಡ್ ಸ್ಕೂಲಿಗೆ ಹೋಗ್ತಾರಂಥ ಒಂದು ಹುಡುಗಿ. ಸೊ ಹುಡುಗಿಗೆ ಈಗ ತ್ರಿವಿಕ್ರಮು ಜೋಡಿ ಆಗಲಿದ್ದಾರೆ, ಅಂದರೆ ಮುದ್ದು ಸೊಸೆಯಾಗಿ ಇನ್ನೊಂದು ಮನೆಗೆ ಹೋಗೋದಕ್ಕೆ, ಅಂದರೆ ಕಾಲೇಜ್ ಹೋಗಿಲ್ಲ ಇನ್ನು, ಅಂದರೆ ಸ್ಕೂಲಲ್ಲಿ ಮಿಡ್ಲ್ ಸ್ಕೂಲ್ ಏನೋ ಇರ್ಬೋದು ಅನಿಸುತ್ತೆ, ಮಿಡ್ಲ್ ಸ್ಕೂಲಲ್ಲಿ ಓದ್ತಾರೆ ಅಂತ ಹುಡುಗಿನ ಕರ್ಕೊಂಡೋಗಿ ಹೆಣ್ಣು ತೋರಿಸೋಂಥ ಶಾಸ್ತ್ರ ಮಾಡ್ತಾ ಇರೋವಂಥದ್ದು ಪ್ರೋಮೋ ಕೂಡ ರಿಲೀಸ್ ಆಗಿದೆ. ನಿಜವಾಗ್ಲೂ ಪ್ರೋಮೋ ಸಕ್ಕದಾಗಿದೆ ಅಂತ ನಾನು ಹೇಳ್ಬೋದು. ಮುದ್ದು ಸೊಸೆ ಒಳ್ಳೆ ಒಂದು ಹಿಟ್ ಧಾರಾವಾಹಿ ಆಗಲಿ ಅಂತಲೂ ಕೂಡ ಆಶಿಸ್ತೀನಿ. ಬಟ್ ಭವ್ಯಗೌಡ ಹೀರೋಯಿನ್ ಆಗಿದ್ರೆ ಇನ್ನೂ ಸಖತ್ತಾಗಿರ್ತಾ ಇತ್ತು. ಬಟ್ ತ್ರಿವಿಕ್ರಮ ಆ್ಯಕ್ಟಿಂಗ್ ಕೂಡ ಚೆನ್ನಾಗಿದೆ. ಬಟ್ ಅದರಲ್ಲಿ ಏನು ಜಸ್ಟ್ ಅವ್ರದ್ದು ಜಸ್ಟ್ ಕಾಫಿ ತಂದು ಕೊಡ್ತಾರೆ ಅಷ್ಟೇ, ಅದರಲ್ಲಿ ಅವ್ರ ಮುಖ ಕಾಣಿಸ್ತಾ ಇರೋವಂಥದ್ದು. ಒಳ್ಳೇದಾಗಲಿ ತ್ರಿವಿಕ್ರಮ್ಗೆ, ಒಂದು ಅವಕಾಶ ಸಿಕ್ಕಿದೆ ಅವ್ರಿಗೂ ಕೂಡ. ಸಿ ಸಿ ಎಲ್ಲಿ ಪ್ರಾಕ್ಟೀಸ್ ಕಮ್ಮಿ ಆಗಿರೋದ್ರಿಂದ ಅವರಿಗೆ ಜಾಸ್ತಿ ಆಟ ಆಡೋದಕ್ಕೆ ಸಿಕ್ಕಿಲ್ಲ. ಏನೋ ಒಂದು ಮ್ಯಾಚ್ ಏನೋ ಆಟ ಆಡಿರೋದು ನಾನು ಕೇಳ್ಪಟ್ಟೆ ಅಷ್ಟೇ, ಅದು ಮೈಸೂರಲ್ಲೇನೋ ಆಟ ಆಡಿರೋದಿರ್ಬೋದು. ಅದು ಬಿಟ್ಟರೆ ಅವರಿಗೆ ಬೆಂಗಳೂರಲ್ಲಿ ನಡೆದಂಥ ಎರಡು ಮ್ಯಾಚಲ್ಲೂ ಕೂಡ ಆಟ ಆಡಿಲ್ಲ. ಸೊ ನೆಕ್ಸ್ಟು ಅವ್ರು ಸಿ ಸಿ ಎಲ್ಲಲ್ಲೂ ಕೂಡ ಇನ್ನೂ ಚೆನ್ನಾಗಿ ಮಿಂಚಲಿ ಅಂತ ಹೇಳ್ತೀನಿ. ನೆಕ್ಸ್ಟು ಒಂದು ಫಿಲಮಲ್ಲಿ ನಾವು ನೋಡಬೇಕು ತ್ರಿವಿಕ್ರಮ್ನ ಅವ್ರಿಗೆ ಟ್ಯಾಲೆಂಟ್ ಇರೋ ಪ್ರಕಾರ ಅವರಿಗೆ ಡ್ಯಾನ್ಸ್ ಒಂದು ಸ್ವಲ್ಪ ಕಡಿಮೆ ಅಂತಲೂ ಕೂಡ ಹೇಳ್ಕೊತಾರೆ. ಡ್ಯಾನ್ಸ್ನ ಕಲಿಯೋದ್ರಲ್ಲಿ ಪ್ರಯತ್ನದಲ್ಲಿದ್ದೀನಿ ಅಂತಲೇ ಹೇಳ್ತಾರೆ. ಸೊ ಚೆನ್ನಾಗಿ ಡ್ಯಾನ್ಸ್ ಕಲ್ತು ಒಂದು ಒಳ್ಳೆ ಹೀರೋ ಆಗಲಿ, ಬಿಗ್ ಸ್ಕ್ರೀ ಸ್ಕ್ರೀನಲ್ಲಿ ನಮ್ಮ ತ್ರಿವಿಕ್ರಮ್ನ ನೋಡೋದಕ್ಕೆ ನಾನಂತೂ ಕಾಯ್ತಾ ಇದ್ದೀನಿ. ಹಾಗೆ ಈ ಒಂದು ಸೀರಿಯಲ್ ಎಲ್ಲರೂ ಜೊತೆಯಾಗಿ ಬರಲಿಲ್ಲ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರು. ಸೊ ದೊಡ್ಡ ಸ್ಕ್ರೀನಲ್ಲಿ ಭವ್ಯಗೌಡ ಹಾಗೆ ತ್ರಿವಿಕ್ರಮು ಒಂದೇ ಒಂದು ಫಿಲಮಲ್ಲಿ ತನ್ನ ಹೀರೋ ಹೀರೋಯಿನ್ ಆಗಿ ಬರಲಿ ಅಂತ ಹೇಳ್ಬಿಟ್ಟು ನಾವು ಕೂಡ ಆಶಿಸೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ ಸ್ನೇಹಿತರೆ. ಹೇಗನ್ನಿಸ್ತಾ ಇದೆ ನಮ್ಮ ತ್ರಿವ್ಯ ಜೋಡಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತ ಅಥವಾ ಮುದ್ದು ಸೊಸೆಯಲ್ಲಿ ತ್ರಿವಿಕ್ರಮು ಹೀರೋ ಆಗಿರೋದು ಹೇಗನ್ನಿಸ್ತಾ ಇದೆ ಅಂತಲೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಲವ್ you guys, bye bye.